ಇನ್ನೇನು ಆಗಿಲ್ಲ ಘಟನೆ. ಬೆಳಿಗ್ಗೆ ಬಂದಿರೋ ಲೆಕ್ಕ ನೋಡ್ಕೊಂಡ್ರೆ ಸಿಲಿಂಡರ್ ಬಂತಲ್ಲ, ಸಿಲಿಂಡರ್ ಬಂದಿದ್ದು ಏಳ್ನೂರ ಐವತ್ತು ಗ್ರಾಮ್ ಕಮ್ಮಿ ಬಂತು ಪ್ರಶ್ನೆ ಸಿಲಿಂಡ್ರು. ಅದರಿಂದ ನಾವೇನ್ ಮಾಡಿದ್ವಿ, ಅದನ್ನು ವಾಪಸ್ಸು ಏಜೆನ್ಸಿಗೆ ಫೋನ್ ಮಾಡ್ಬಿಟ್ಟು ವಾಪಸ್ ಹಾಕಿದ್ವಿ. ವಾಪಸ್ ಹಾಕೊಂಡು ಹೋದವ್ರು ಇನ್ನು ಅರ್ಧ ಗಂಟೆ ಸಿಲಿಂಡರ್ ತಂದು ಕೊಡ್ತೀನಿ ಅಂದ್ರೆ ತ- ಗಾಡಿ ಬಂದ ಮೇಲೆ ಐದು ಸಿಲಿಂಡರ್, ಆರು ಸಿಲಿಂಡರ್ ಗಾಡಿಗಳೆಲ್ಲ ತೂಕ ಮಾಡಿದ್ರು. ಎಲ್ಲ ಎಂಟ್ನೂರ ಐವತ್ತು, ಒಂಬೈನೂರು, ಒಂದ್ ಕೆಜಿ ಕಮ್ಮಿ ಬರ್ತಾವೆ. ಈಗ ಸಾರ್ವಜನಿಕರಿಗೆ ಎಷ್ಟು ರೇಟ್ ಬೀಳ್ತಾ ಐತೆ ಹೇಳು ನೋಡೋಣ. ಒಂದು ಕೆಜಿ ಒಂದು ಕೆ- ಆಮೇಲೆ ಇವರು ಮೂವತ್ನಾಲ್ಕು ರೂಪಾಯಿ ಸರ್ವಿಸ್ ಚಾರ್ಜ್ ಹಾಕ್ತಾರೆ ಮನೆ ಹತ್ರಕ್ಕೆ ಇಳಿಸೋದಕ್ಕೆ. ಹಾ, ಮೂವತ್ನಾಲ್ಕು ರೂಪಾಯಿ ಒಂದ್ ಮನೆಗೆ ಅಂದ್ರೆ ಎಷ್ಟಾಯ್ತು ದುಡ್ಡು ಇವ್ರಿಗೆ? ಟೌನ್ ಲಿಮಿಟ್ಗೆ ಇಲ್ಲ ಮೂವತ್ನಾಲ್ಕು ರೂಪಾಯಿ.
ಅಂದ್ರೆ ಈಗ ಪ್ರತಿ ತಿಂಗಳು ಚೆಕ್ ಮಾಡ್ತಿದ್ರ?
ಪ್ರತಿ ತಿಂಗಳು ಹಾಕ್ತಾ ಇದ್ದಾರೆ, ಪ್ರತಿ ತಿಂಗಳು. ಇದಾಗ್ಲೇ ನನ್ಗೆ ಐದನೇ ಸಲ ವಾರ್ನಿಂಗ್ ಇವ್ರಿಗೆ ಆಟೋ ಹುಡುಗರಿಗೆ ಕೊಟ್ಟು ಐದನೇ ಸಲ ತಗೊಂಡಿರೋದು ನಾನು ವಾರ್ನಿಂಗು. ಇದು ಇವತ್ತೇ ಫಸ್ಟ್ ಆಗಿದ್ರೆ ಬಿಡು ಅಂತ ಅಂದೇಳಿ ಬಿಟ್ಬಿಡ್ಬೋದಾಯ್ತು. ನೂರ್ ಗ್ರಾಮ್ ಇನ್ನೂರ್ ಗ್ರಾಮ್ ಬಂದ್ರೆ ನಾನು ತಲೆ ಕೆಡಿಸ್ಕೊಂತಿರ್ಲಿಲ್ಲ. ಒಂದೊಂದು ಕೆಜಿ ಅಂದ್ರೆ ಯಾರು ತಲೆ ಕೆಡಿಸ್ಕೊಂಡಂಗೆ ಇರಲ್ಲ.
ಅಂದ್ರೆ ಎಲ್ಲ ಚೆಕ್ ಮಾಡಿದೀರಾ?
ಹ್ಮ್, ಎಲ್ಲಾ ಚೆಕ್ ಮಾಡಿದ್ದಾರೆ. ಏರಿಯಾದವರೆಲ್ಲ ಸಾಕ್ಷಿ ಇದ್ದಾರೆ.
ಮೂರ್ ಮೂರ್ ಸತಿ
ಇನ್ನೊಂದು, ಈಗ ಇಲ್ಲಿ ಕೆಲವು ಕೆಲವು ಸಂಘ ಸಂಸ್ಥೆಗಳು ಇದಾವೆ. ಇಲ್ಲಿ ಸಂಘ ಸಂಸ್ಥೆಗಳು ಎದುರಿಗೂ ಎಲ್ಲ ಚೆಕ್ ಮಾಡೈತೆ.
ತಿರ್ಗಾ ಅವರು ಅವರು
ಈಗ ಪ್ರತಿಯೊಬ್ರು ಸಂಘ ಸಂಸ್ಥೆಯವರು ಎಲ್ಲ ಬಂದಿದ್ದಾರೆ ನೋಡು, ಅವ್ರ ಎದುರಿಗೆ ಎಲ್ಲ ಚೆಕ್ ಆಗಿದೆ, ಅವರು ನೋಡಿದ್ದಾರೆ ಕಣ್ಣಾರ.
ಅಂದ್ರೆ ಈಗ ಇದು ಗ್ಯಾಸ್ ಯಾವ ಡಿಸ್ಟ್ರಿಬ್ಯೂಷನ್ ಎಲ್ಲಿಂದ ಬರೋದು?
ಇದು ಮಾಮೂಲಿ ಇಂಡಿಯನ್ ಗ್ಯಾಸ್ ಪ್ರಭು ಏಜೆನ್ಸಿ.
ಶಿರಾ ಇಲ್ಲಿ.
ಶಿರಾದಲ್ಲಿ.
ಒಂದೊಂದು ಸಿಲಿಂಡರ್ಗೆ ಮೂವತ್ತೈದರಿಂದ ನಲವತ್ತು ಐವತ್ತು ರೂಪಾಯಿ ತನಕ ಹೆಚ್ಚಿಗೆ ತಗೊಂತಿದ್ರು. ಈ ಈ ಬಗ್ಗೆ ನಾವು ಆಗ್ಲೇ ತಹಸೀಲ್ದಾರ್ ಗಮನಕ್ಕೆ ತೊಗೊಂಬಂದಿದ್ದೀವಿ, ರೈಟಿಂಗ್ನಲ್ಲೂ ಕೊಟ್ಟಿದ್ದೀವಿ. ಆದರೆ ಇವ ಈ ತನವರೆಗೂ ಅದ್ರ ಬಗ್ಗೆ ಏನು ಆಕ್ಷನ್ ತಗೊಂಡಿಲ್ಲ. ಆದರೆ ಇವತ್ತು ಇವ ಒಂದು ಹೊಸದು ಏನಪ್ಪಾ ಅಂತ ಹೇಳಿದ್ರೆ, ಸಿಲಿಂಡರ್ ತೊಗೊಂಬಂದು ಡೆಲಿವರಿ ಕೊಡಬೇಕಾಗಿದ್ರೆ ತಗೊಳ್ಳೋಂಥ ಕಸ್ಟಮರು ತೂಕ ಮಾಡಿದ್ರೆ ಏಳ್ನೂರ ಐವತ್ತು ರೂಪಾಯಿ, ಏಳ್ನೂರ ಐವತ್ತು ಗ್ರಾಮ್ ಒಂದೊಂದು ಸಿಲಿಂಡರ್ನಲ್ಲಿ ಕಮ್ಮಿ ಬಂದಿದೆ. ಸುಮಾರು ಅಲ್ಲಿರುವಂತಹ ಸುಮಾರು ಒಂದು ಎಂಟತ್ತು ಸಿಲಿಂಡರ್ ತೂಕ ಮಾಡಿದ್ರು ಆ ಎಲ್ಲದರಲ್ಲೂ ಕನಿಷ್ಠ ಏಳ್ನೂರ ಐವತ್ತು, ಎಂಟುನೂರು, ಒಂದು ಕೆ ಜಿ ಕಮ್ಮಿ ಬಂದಿದೆ. ಅಂದರೆ ಶ್ರೀ ಸಾಮಾನ್ಯನ ಹೊರೆ ಈಗಾಗಲೇ ಎಂಟುನೂರ ಐವತ್ತು, ಒಂಬೈನೂರು ರೂಪಾಯಿ ತನಕ ಸಿಲಿಂಡರ್ ಆಗಿದೆ. ಈಗ ಹಂಗಿದ್ದಾಗ ಈ ಅದರಲ್ಲೂ ಈ ಕಮ್ಮಿ ಬಂದರೆ ಯಾವ ರೀತಿಯಲ್ಲಿ ಶ್ರೀ ಸಾಮಾನ್ಯ ನಿಭಾಯಿಸಬೇಕಾಗತ್ತೆ? ಇದಕ್ಕೆ ಒಂದು ಏನು ಅದಕ್ಕೆ ಅಡೆತಡೆ ಏನಿಲ್ವಾ? ಇದನ್ನು ಕೇಳುವಂಥವ್ರು ಯಾರಿದ್ದಾರೆ? ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇದೆಲ್ಲ ಆಗ್ತಾ ಇದೆ ಅಂತ ಹೇಳಿ ನಾವು ಘಂಟಾಘೋಷವಾಗಿ ನಾವು ಹೇಳಬೇಕಾಗಿ ಬರುತ್ತೆ. ಈ ಬಗ್ಗೆ ತಕ್ಷಣ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ರಕ್ಷಣಾ ವೇದಿಕೆ ಸ್ಟ್ರಾಂಗ್ ಆಗಿ ನಾವು ಪ್ರೊಟೆಸ್ಟ್ ಮಾಡಬೇಕಾಗುತ್ತೆ. ದಯವಿಟ್ಟು ತಿಳ್ಕೊಬೇಕು.
ಇನ್ನೊಂದು ಚಾಪೀಸ್ನಾಗೆ ಬರಿಬೇಕಾಯ್ತು ಇವರು ತೂಕ ಮಾಡ್ದಂಗೆ ತೂಕ.
ಅಣ್ಣ, ಮುಂದೆ ಹೋಗೋಣ ಹಂಗೆ ಅಣ್ಣ. ಟ್ರಾಫಿಕ್ ಜಾಮ್ ಹೋಗ್ತಾ ತಿರ್ಗಾ ಮುಂದೆ ಹೋಗೋಣ.